ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಜಾಗ ಖರೀದಿ ಹಾಗೂ ಮಾರಾಟ ಪ್ರಕ್ರಿಯೆಯಲ್ಲಿ ಶಾಮೀಲಾಗಿದ್ದ ಅಧಿಕಾರಿಯೊಬ್ಬರ ಕರ್ಮಕಾಂಡವನ್ನು ಕೊಡಗು ಏಕೀಕರಣ ರಂಗ ಬೆಳಕಿಗೆ ತಂದಿದೆ. ಮೂರು ಪ್ರಕರಣಗಳಲ್ಲೂ ತನ್ನ ಕುಟುಂಬ ಸದಸ್ಯರ ಹೆಸರಿನಲ್ಲಿ ಈ ಅಕ್ರಮವೆಸಗಿರುವ ಅಧಿಕಾರಿಯು ಗ್ರಾಮ ಮಟ್ಟದ ಅಧಿಕಾರಿಯೊಬ್ಬರನ್ನು ಬಳಸಿಕೊಂಡಿರುವುದು ಬಯಲಿಗೆ ಬಂದಿದೆ. ಈ ಬಗ್ಗೆ ಏಕೀಕರಣ ರಂಗದ ಖಜಾಂಚಿ ಎಂಕೆ ಅಪ್ಪಚ್ಚು ದಾಖಲೆಗಳ ಸಹಿತ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. 2021ರಲ್ಲಿ ಕುಶಾಲನಗರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಣಿಯಾದ ಕರಾರು ಪತ್ರದಲ್ಲಿ 5 ಲಕ್ಷ ಪಾವತಿಸಿರುವ ಮಾಹಿತಿ ಇದ್ದರೂ ಹಣ ನೀಡಿದ ದಾಖಲೆಗಳಿಲ್ಲ. ಬಸವನಹಳ್ಳಿಯಲ್ಲಿ ಖರೀದಿಸಿದ ಜಮೀನನ್ನು ಇದೇ ಅಧಿಕಾರಿಯ ಪುತ್ರನಿಗೆ ಗಿಫ್ಟ್ ಡೀಡ್ ಮಾಡಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಮಡಿಕೇರಿ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಕರಾರು ಪತ್ರವೊಂದರಲ್ಲಿ ಈ ಅಧಿಕಾರಿಯ ಪುತ್ರ ಆವಂಡಿಯಲ್ಲಿ ಅರ್ಧ ಎಕರೆ ಜಾಗ ಖರೀದಿಸಿದ ಮತ್ತು 2.65 ಲಕ್ಷ ಹಣ ಪಾವತಿಸಿದ ಮಾಹಿತಿ ಇದೆ. ಆದರೆ ಈ ಮೊತ್ತ ಪಾವತಿಸಿದ ದಾಖಲೆಗಳಿಲ್ಲ. ಈ ಅಧಿಕಾರಿಯ ಇನ್ನೊಬ್ಬ ಪುತ್ರನು ಆವಂಡಿಯಲ್ಲಿ ಜಾಗ ಖರೀದಿಸಿದ ಕರಾರು ಪತ್ರದಲ್ಲೂ ಹಣ ಪಾವತಿಸಿದ ದಾಖಲೆ ಇಲ್ಲ ಎಂದು ಅಪ್ಪಚ್ಚು ದಾಖಲೆ ತೋರಿಸಿದರು. ಈ ಎಲ್ಲ ಪ್ರಕರಣಗಳಲ್ಲೂ ಸರ್ಕಾರದಿಂದ ಮಂಜೂರಾದ ಜಮೀನುಗಳಿಗೆ ಡಿಸಿ ಅನುಮತಿ ಇಲ್ಲದೆಯೇ ಈ ಅಧಿಕಾರಿ ತನ್ನ ಪ್ರಭಾವ ಬಳಸಿ ನಿರಾಕ್ಷೇಪಣಾ ಪತ್ರ ಮಾಡಿಸಿದ್ದಾರೆ. ಕಾಡು ಪ್ರದೇಶವಾಗಿದ್ದ ಆವಂಡಿ ಜಾಗದಲ್ಲಿ ಕಾಫಿ ಕೃಷಿ ಇದೆ ಎಂದು ಕಂದಾಯ ನಿಗದಿಪಡಿಸಲಾಗಿದೆ. ಭೂ ದಾಖಲೆಗಳಿಗಾಗಿ ಈ ತಾಲೂಕು ಅಧಿಕಾರಿ ಮತ್ತು ಗ್ರಾಮಮಟ್ಟದ ಅಧಿಕಾರಿ ಸೇರಿ ಮೂಲ ಮಾಲೀಕರಿಂದ ಜಮೀನಿನ ಒಂದು ಭಾಗವನ್ನೇ ಲಂಚವಾಗಿ ಪಡೆದುಕೊಂಡಿದ್ದಾರೆ ಎಂದು ಅಪ್ಪಚ್ಚು ಗಂಭೀರ ಆರೋಪ ಮಾಡಿದರು. ಜನಪ್ರತಿನಿಧಿಗಳಿಗೆ ಮತ್ತು ಕಂದಾಯ ಇಲಾಖೆ ನೌಕರರಿಗೆ ಈ ಅಕ್ರಮದ ಮಾಹಿತಿ ಗೊತ್ತಿದ್ದರೂ ಈ ಅಧಿಕಾರಿಗೆ ಬಡ್ತಿ ನೀಡಿ ರಾಜಧಾನಿಗೆ ನಿಯೋಜಿಸಲಾಗಿದೆ. ಗ್ರಾಮ ಅಧಿಕಾರಿಗೂ ಬಡ್ತಿ ನೀಡಲಾಗಿದೆ ಎಂದು ಅಪ್ಪಚ್ಚು ಹೇಳಿದರು. ಈ ಮಧ್ಯೆ ಅಧಿಕಾರಿಯು ಮಡಿಕೇರಿಯಲ್ಲಿ ಖಾಲಿ ಇರುವ ಉಪವಿಭಾಗಾಧಿಕಾರಿ ಹುದ್ದೆಗಾಗಿ ಪ್ರಭಾವ ಬೀರುತ್ತಿದ್ದಾರೆ. ಕೊಡಗಿನಲ್ಲಿ ಕಂದಾಯ ಇಲಾಖೆಯ ನೂರಾರು ಎಡವಟ್ಟುಗಳ ಮಧ್ಯೆಯೂ ಡಿಸಿ ಮತ್ತು ನಿರ್ಗಮಿತ ಎಸಿಯವರು ಇಲಾಖೆಯ ಗೌರವ ಹೆಚ್ಚಿಸುವ ಕೆಲಸ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಭ್ರಷ್ಟ ಅಧಿಕಾರಿಯು ಮತ್ತೆ ಕೊಡಗಿಗೆ ಕಾಲಿಟ್ಟರೆ ಜನರ ರಕ್ತ ಹೀರುವ ಆತಂಕವಿದೆ. ಈ ಬಗ್ಗೆ ಕಂದಾಯ ಮತ್ತು ಉಸ್ತುವಾರಿ ಸಚಿವರು, ಶಾಸಕರು ಮತ್ತು ಡಿಸಿಗೂ ದೂರು ಸಲ್ಲಿಸಲಾಗಿದ್ದು, ಸರ್ಕಾರವು ಈ ವರ್ಗಾವಣೆಯನ್ನು ತಡೆಹಿಡಿಯಬೇಕು. ಈ ಎಲ್ಲ ಪ್ರಕರಣಗಳಲ್ಲಿ ಜಾರಿ ನಿರ್ದೇಶನಾಲಯದ ಮೂಲಕ ತನಿಖೆಗೆ ಒಳಪಡಿಸಬೇಕೆಂದು ಅಪ್ಪಚ್ಚು ಒತ್ತಾಯಿಸಿದರು.
ಫಿಕ್ಸೇಷನ್ನು ಅಥವಾ ಪಾಲುಪಾಲಿ ಕೆತ್ತನೆ ವಿಚಾರದಲ್ಲಿ ಆಗಲಿ, ಕಂದಾಯ ಫಿಕ್ಸೇಷನ್ ಬರಲಿ, ಅವರು ಕೆಲವು ನ್ಯಾಯ ಉಪಾಧಿಕಾರಿಗಳ ನ್ಯಾಯಾಲಯದಲ್ಲಿ ಕೆಲವು ತೀರ್ಮಾನಗಳ ತೆಗೆದುಕೊಳ್ಬೇಕಾಗ್ತದೆ. ಸೊ ಅವರ ಇದರಲ್ಲಿ ಸುಮಾರು ಇದನ್ನು ಕಾಣಿಸ್ತಾ ಉಂಟು. ಇಲ್ಲಿ ಒಂದನೇದಾಗಿ ತಾರೀಕು 15/1/2021ರಲ್ಲಿ ಕುಶಾಲನಗರದಲ್ಲಿ ಉಪನೋಂದಣಿ ಕಾರ್ಯಾಲಯದಲ್ಲಿ ಪಿ.ಆರ್. ಬಸಪ್ಪ ಎಂಬವರ ಪತ್ನಿ ಅಮ್ಮವ್ವ, ಅಂದರೆ ಬಸಪ್ಪ ಅಂತಂದ್ರೆ ಅವರ ತಂದೆ, ಸರ್ವೆ ನಂಬರ್ 1/3ರಲ್ಲಿ 35 ಸೆಂಟು ಮತ್ತು 15 ಸೆಂಟು ಜಾಗವನ್ನು ಶುದ್ಧ ಕ್ರಯಕ್ಕೆ ಸಲ್ಲಿಸಿದ್ದಾರೆ, ಅಂದರೆ ಖರೀದಿಸಿದ್ದಾರೆ. ಅದರ ಕರಾರು ಪತ್ರ ಈ ಅಡಕದಲ್ಲಿದೆ. ಅದರಲ್ಲಿ 5 ಲಕ್ಷ ರೂಪಾಯಿ ಪಾವತಿಸಲಾಗಿದೆ ಎಂದು ಕರಾರು ಪತ್ರದಲ್ಲಿ ನಮೂದಿಸಲಾಗಿದೆ. ಈ ಮಹೇಶ್ ಅಂದರೆ ಇವರು ಅಮ್ಮವ್ವನವರ ಪುತ್ರ. ಈ ಅವಧಿಯಲ್ಲಿ ಕಂದಾಯ ಪರಿವೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರು. ಮತ್ತು ಅವರು ಲೇಟ್ ತಹಶೀಲ್ದಾರಾಗಿ ಕೆಲಸ ಮಾಡಿದ್ದಾರೆ. 10-6-2021ರಲ್ಲಿ ಕುಶಾಲನಗರದ ಉಪನೋಂದಣಾಧಿಕಾರಿ ಇಲಾಖೆ ಕಚೇರಿಯಲ್ಲಿ ನೋಂದಾಯಿತ ಗಿಫ್ಟ್ ಡೀಡ್ ಮೂಲಕ ಅಮ್ಮವ್ವ ಮೇಲಿನ ಜಮೀನನ್ನು ಮಹೇಶ್ರವರ ಪುತ್ರರಾದ ಹೇಮಂತ್ PM ಮತ್ತು ಶರತ್ PM ಅವರಿಗೆ ವರ್ಗಾಯಿಸಿದ್ದಾರೆ. ಇದರಲ್ಲಿ ನಿಮಗೆ ಅಡಕ 2 ಮತ್ತು 3ರಲ್ಲಿ ಕರಾರು ಪತ್ರದ ಪ್ರತಿ ನಿಮ್ಮಲ್ಲಿ ಉಂಟು. ಹಾಗೆ 27-9-2021ರಂದು ಮಡಿಕೇರಿ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಕರಾರು ಪತ್ರ ಮೂಲಕ 14/45ರಲ್ಲಿ 50 ಸೆಂಟ್ ಜಾಗವನ್ನು ಶುದ್ಧ ಕ್ರಯಕ್ಕೆ ಖರೀದಿಸಿದ್ದಾರೆ. ಅದರ ಮೌಲ್ಯ 2,62,500 ರೂಪಾಯಿ ಎಂದು ಕ್ರಯ ಪತ್ರದಲ್ಲಿ ನಮೂದಿಸಲಾಗಿದೆ. ಆದರೆ ಈ ಮೊತ್ತ ಶರತ್ ಪಾವತಿಸಿದ ಮಾಹಿತಿಯನ್ನು ಕರಾರು ಪತ್ರದಲ್ಲಿ ನಮೂದಿಸಲಾಗಿಲ್ಲ. ಪುನಃ ಶರತ್ ಅವರು ಮಹೇಶ್ರವರ ಮಗನೇ ಆಗಿದ್ದಾರೆ. ಇದೇ ಎರಡು ಮೂರು ಥರದ ಈ ಥರದ್ದೆಲ್ಲ ಬರ್ತಾ ಉಂಟು. ಹಾಗಾಗಿ ಈ ಎಲ್ಲ ನಾವು ಏನು ಅಡಕ ಕೊಟ್ಟಿದ್ದೇವೆ, ಈ ಎಲ್ಲ ಏನು ಇವರು ತಹಶೀಲ್ದಾರ್ ಆಗಿದ್ದಾಗ ಇದಾಗಿರೋದು, ಇದರಲ್ಲಿ ಖಾತೆ ಬದಲಾವಣೆ ಆಗಿರೋದು, ಖರೀದಿ ಆಗಿರೋದು, ಇದೆಲ್ಲ ಕಂಡು ಬರ್ತಾ ಉಂಟು. ಈ ನಾವು ಇಲ್ಲಿ ಏನು ಹೇಳಲಿಕ್ಕೆ ಹೊರಟಿದ್ದು ಅಂತ ಹೇಳಿದ್ರೆ, ಇಲ್ಲಿ ಬೇರೆ ಈಗ ನಾವು ಸಾಮಾನ್ಯ ಮನುಷ್ಯ, ಸಾಮಾನ್ಯ ಜನ ಯಾರಾದರೂ ಬಂದಾಗ ಅವರಿಗೆ ಇಲ್ಲ ಸಲ್ಲದ ಕ್ವಾರೀಸ್ ಇರ್ತದೆ, ಎಲ್ಲ ಇರ್ತದೆ. ಇಲ್ಲಿ ಏನೂ ಆಗೋದಿಲ್ಲ. ಬಹಳ ವೇಗವಾಗಿ ಖಾತೆ ಬದಲಾವಣೆ ಆಗ್ತದೆ, ಅವರ ಹೆಸರಿಗೆ ಎಲ್ಲವೂ ಕರೆಕ್ಟಾಗಿ ಹೋಗ್ತಾ ಇರ್ತದೆ. ಅದೇ ನಮ್ಮ ಕಾಮನ್ ಮ್ಯಾನಿಗೆ ಬರುವುದಿಲ್ಲ. ಪುನಃ ಇವರು ಉಪವಿಭಾಗಾಧಿಕಾರಿಗಳೇ ಬಂದಾಗ ಇಂಥ ಎಡವಟ್ಟುಗಳು ಎಷ್ಟು ಆಗಬಹುದು ಅಂತೇಳಿ ಆ ಕಾರಣಕ್ಕಾಗಿ ನಾವು ಈ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಇದನ್ನು ನಾವು MLA ಅವರಿಗೆ ನಾವು ಕೊಟ್ಟಿದ್ದೇವೆ, ಮತ್ತು ನಮ್ಮ ಉಸ್ತುವಾರಿ ಸಚಿವರಿಗೂ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೇವೆ, ಎಲ್ಲರಿಗೂ ಇದನ್ನು ನಾವು ಕೊಟ್ಟಿದ್ದೇವೆ. ಅಕಸ್ಮಾತ್ತಾಗಿ ಈ ಮನವಿಯನ್ನು ಅವರು ಪುರಸ್ಕರಿಸಿದರೆ ಒಳ್ಳೆಯದು. ತಿರಸ್ಕರಿಸಿ ಅಕಸ್ಮಾತ್ ಅವರನ್ನು ಪುನಃ DC ಆಗಿ ಅವ್ರನ್ನ ಕರ್ಕೊಂಡ್ಬಂದದ್ದೇ ಆಯಿತು ಅಂತ ಹೇಳಿದ್ರೆ ಮುಂದೆ ಯಾವುದೆಲ್ಲ ಥರದ ಅನಾಹುತಗಳಾಗಬಹುದು, ಅದಕ್ಕೆ ಸರ್ಕಾರವೇ ಜವಾಬ್ದಾರಿ ಆಗ್ತದೆ ಅಂತೇಳಿ ಯಾವ ಕಾರಣಕ್ಕಾಗಿ ಅವರು ಎಚ್ಚರಿಸಲಿಕ್ಕೆ ಬೇಕಾಗಿ ಪತ್ರಿಕಾ ಹೇಳಿಕೆಯ ಮೂಲಕ ಈ ಪ್ರಕಟಣೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಏಕೀಕರಣ ರಂಗದ ಕಾರ್ಯದರ್ಶಿ TM Somaiah ಮತ್ತು ಸದಸ್ಯರಾದ ತಮ್ಮಪೂವಯ್ಯ ಉಪಸ್ಥಿತರಿದ್ದರು.